ಹಬಾ ಬಾ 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 ಬಾ. ಆ ನಮ್ಮ ಸಿಂಗಾರಿ ಸೌಂದರ್ಯನ ಹೊಗಳಬೇಕಂದ್ರ ಒಂದು ದಿನ ಸಾಕಾಗಲ್ಲ. ಏನು ಅನುಪು ವಯ್ಯಾರ ಸಿಂಗಾರ ಅಂತೀನಿ, ನೆನ್ಸ್ಕೊಂಡ್ರ ಮೈ ಕೈ ಜುಮ್ ಜುಮ್ ಅಂತವ. ಜುಮ್ ಜುಮ್ ಮಾಯ, ಜುಮ್ ಜುಮ್ ಮಾಯ, ಜುಮ್ ಜುಮ್ ಮಾಯ.
ಕನಸಲ್ಲೂ ನೀನೆ, ಮನಸ್ಸಲ್ಲೂ ನೀನೆ, ಎಲ್ಲೆಲ್ಲೂ ನೀನಿರುವೆ, ನಿನ್ನಂತೆ ಕಾದಿರುವೆ, ನಿನ್ನಂತೆ ಕಾದಿರುವೆ. ಮುದ್ದು ಮುದ್ದು ಮಾತನಾಡಿ ಕದ್ದು ಕದ್ದು ನನ್ನ ನೋಡಿ ಒಂದೇ ಮಾಡಿ ಹೋದೆಯಲ್ಲ ನನ್ನ. ಏ, ನಿನ್ನಂತ ಜೋಡಿ ಬಾಳೆಲ್ಲ ಜಾಲಿ, ನಿನ್ನಂತ ಜೋಡಿ ಬಾಳೆಲ್ಲ ಜಾಲಿ.
ಹುಡುಗಿ ನಾ ಮೆಸಾಕ ಹೊಂಟೀನಿ ಎಮ್ಮಿ, ಬೇಬಿ ನೀ ಕರಿಬ್ಯಾಡ ನೀ ನನ್ನ ಕೆಮ್ಮಿ, ಹಗರಿಲ್ಲ ನಮ್ಮ ಮಮ್ಮಿ ಬೈತಾಳ ಒಳ್ಳೆ ಒಳ್ಳೆ, ಮನ್ನ ಜಾಲಿ ಕಂಟ್ಯಾಗ ಕಳಿಸಿ ಹುಡುಗಿ ನಾ ಮೆಸಾಕ ಹೊಂಟೀನಿ ಎಮ್ಮಿ, ಹುಡುಗಿ ಕರಿಬ್ಯಾಡ ನೀ ನನ್ನ ಕೆಮ್ಮಿ, ಹಗರಿಲ್ಲ ಮನ ಮಮ್ಮಿ ಬೈತಾಳ ಒಳ್ಳಿ ಒಳ್ಳಿ, ಮೊನ್ನೆ ಮೊನ್ನೆ ಸಾಲಿ ಸಂಧ್ಯಾಗ ಕಳಿಸಿ
ಅಪೋಸ ಹುಡುಗ ಪ್ರಪೋಸ್ ಮಾಡಿ ಲವ್ you ಅಂದನ. ಕಿಚ್ಚ ಗಿಲಿಗಿಲಿ ಲೈಫಲ್ಲಿ ಕಿಚ್ಚ ಗಿಲಿಗಿಲಿ, ನಿನ್ನ ಪ್ರೀತಿಸಿ ಮದುವೆಯಾಗುವ ಗೆಳತಿ ಅಂದಳ. ಕಿಚ್ಚ ಗಿಲಿಗಿಲಿ ಲೈಫಲ್ಲಿ ಕಿಚ್ಚ ಗಿಲಿಗಿಲಿ.
ಬ್ಯಾಡಂತ ಸುಮ್ಮನೆ ಬಿಟ್ಟೇನ, ನಿನ್ನ ಮದುವೆ ಅಂದ್ರ ನಾಗ ಬಂತು ಮಾಡಿದ ಅವಮಾನ. ನನ್ನ ಗೆಳೆಯ ಬ್ಯಾಡಂತ ಹೇಳೇನ, ಬಂದು ಅಲ್ಲೇ ಪಲ್ಲ ಕರೆತಂಗ ಹೊಂಟೇನ, ನಿನ್ನ ಗಂಡನ ಕಿನ್ನ ನನ್ನ ಪ್ರಿಯ ಮೊದಲೋಗ ನಾ ಹುಡುಗ.
ಇದ ನಮ್ಮ ಮರೆಯ ಒಳ್ಳೆ ಸುಂಡ್ರುಗಳು ಹೆಂಗ ಒಬ್ನ ನಿಂತು ಬಿಟ್ಟಿಯಲ್ಲ.
ಏನ್ ಮಾಡ್ತೀವಿ ಸಿಂಗಾರಿ, ಜಂಟಿ ಆಗೋಕೆ ಯೋಗ ಬೇಕಲ್ಲ, ನಮ್ಗೆ ಅದೃಷ್ಟನೇ ಇಲ್ಲ ಜಂಟಿ ಆಗೋದು.
ಅಲ್ಲವಮ್ಮೆ, ಯಾಕ ಯಾರು ಬಿದ್ದಿಲ್ಲ ಏನು ನಿನ್ನ ಮುಸುಡಿಗೆ ಅಂತೀನಿ.
ಹಾ
ಯಾರು ಬಿದ್ದಿಲ್ಲ ಏನು ನಿನ್ನ ಮುಸುಡಿಗೆ?
ಹೇ ಹುಡುಗಿ, ನಂದು ಖಾಲಿ ಐತೆ ಅನ್ನೋದು ಗೊತ್ತಿದ್ರ ನಿನ್ನಂತರು ಹುಡುಗಿಯರು ಕ್ಯೂನ್ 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 ಹಸ್ತಾರ.
ಆ ಏ, ಎದಕ್ ಪಾಳೆ ಹಚ್ಚುತ್ತಿದ್ರು?
ಲವ್ ಡೌ ಡೌ.
ಲವ್ ಮಾಡಕ ಹುಡುಗಿ, ಲವ್ ಮಾಡಕ ನಾನು ಎಲ್ಲ ಗಂಡಸ್ರಿಗಿನ್ನ ಸ್ಪೆಷಲ್ ಐತಿ.
ಯವ್ವ, ಎಲ್ಲ ಗಂಡಸ್ರಿಗಿಂತ ನಿಂದು ಏನು ಸ್ಪೆಷಲ್ ಐತಿ ಅಂತೀನಿ. ಉದ್ದ ಐತೇನು ನಿಂದು? ಗಿಡ್ಡ ಇರ್ಬೇಕಂತೀನಿ.
ಸಿಂಗಾರಿ, ಹೇಳ್ಬೇಕಾ?
ಮಾಮ ಹೇಳು ಮಾಮ, ಅದ್ ಯಾಕ ಹಂಗ?
ಹೇಳಲ್ಲ ಹೇಳಲ್ಲ, ನಿನ್ನಂತೂ ನಾ ಹೇಳಲ್ಲ.
ಬಿಡಲ್ಲ ಬಿಡಲ್ಲ ನಿನ್ನಂತೂ ನಾ ಬಿಡಲ್ಲ. ನಾಚ್ಕೋಬೇಡ, ಅದೇನಂತ ಹೇಳಲ್ಲ, ಇರ್ಲಿ.
ನೋಡ್ ಸಿಂಗಾರಿ, ನನಗ ಕೈ ತುಂಬ ಪಗಾರ, ಇರಾಕ ಬಂಗಾರದಂತ ಮನಿ, ನಾನ್ ನೋಡಕ್ಕ ಸ್ಮಾರ್ಟ್ ಬಾಯ್.
ಪಗರ ಆ ಸ್ಮಾರ್ಟ್ ಬಾಯ್.
ಇದಕ್ಕಿಂತ ಮತ್ತೇನ್ ಬೇಕು ಸಿಂಗಾರಿ ನಿನಗ? ಇದಕ್ಕಿಂತ ಮತ್ತೇನ್ ಬೇಕು?
ಇದ ಏನು ನನ್ನ ಸ್ಪೆಷಾಲಿಟಿ ಅಂತೀನಿ.
ಮತ್ತೆ ನೀನೇನ್ ತಿಳ್ಕೊಂಡಿ?
ನಾನು ದೇವ್ರು ನಿನಗ ಎರಡು ಕೊಟ್ಟನೇನೋ ಅಂತ ತಿಳ್ಕೊಂಡ್ಬಿಟ್ಟಿದ್ದೆ.
ಹಾ ಹಾ ಕೊಟ್ಟಿರತನ್ ದೇವ್ರು ಮೂರು.
ಮೂರು ಮಾಮ ಏನನ್ನೋದು ಅಂತೀನಿ.
ಹಾ, ಅದ ನೀನ್ ಏನ್ ತಿಳ್ಕೊಂಡಿ?
ಮಾಮ ಮಾಮ, ನಾನು ನಿನ್ನ ಹೃದಯ ಹೇಳ್ತಾವ ಅನ್ಕೊಂಡೆ.
ಓ ಓಹೋ, ನೀನ್ ಹಿಂಗ್ ಬರಕತ್ತೇನ?
ನೀನು ಮೂರಂದಲ್ಲ, ಅದೇನಂತ ಮೊದ್ಲು ಹೇಳಂತೀನಿ.
ನೀನ್ ಅಲ್ಲ, ನೀನ್ ಹಿಂಗ್ ಹೇಳ್ತಿಲ್ಲ, ನಾನು ಬ್ಯಾರೆನ ತಿಳ್ಕೊಂಬಿಟ್ಟಿದ್ದೆ.
ಆ ಮಾಮ, ತಪ್ಪರ್ಥ ಮಾಡ್ಕೋಬೇಡ, ನಾ ಹೇಳ್ದ ಅದನ್ನ ಅಷ್ಟೇ.
ಹೌದಾ? ಆಯ್ತು, ಈಗ ಜಾಡ್ಸೋ ಜಾಡ್ಸ್.
ಬಿಡ ಮಾಮ, ನೀ ಹೇಳದ ಮೇಲೆ ಇಲ್ಲ ಅಂತೀನಿ ಇನ್ನು.
ನನ್ನ ಗೆಳತಿ ನನ್ನ ಗೆಳತಿ, ನನ್ನ ನೋಡಿ ನೀನಗತಿ, ಓಡಿ ಹಿಡಿದು ನಾ ಬರುವಾಗ ಹಳ್ಳ ಒಗಿತಿದ್ದಿ ನಿಂತ ಕಿಡಿಕ್ಯಾಗ, ಮನಸ್ಸಾಯ್ತು ನಿನ್ನ ಮ್ಯಾಗ, ನಟ್ಟ ಮಾಡಿದಿ ಮನದಾಗ. ನನ್ನ ಗೆಳತಿ ನನ್ನ ಗೆಳತಿ, ನನ್ನ ನೋಡಿ ನೀನಗತಿ, ನನ್ನ ಗೆಳತಿ ನನ್ನ ಗೆಳತಿ, ನನ್ನ ನೋಡಿ ನೀ ನಗತಿ. ಓಣಿ ಹಿಡಿದು ನಾ ಬರುವಾಗ ಅಳ್ಳ ಹೊಡಿತಿದ್ದಿ ನಿಂತ ಕಿಡಿಕ್ಯಾಗ. ಓಣಿ ಹಿಡಿದು ನಾ ಬರುವಾಗ ಅಳ್ಳ ಹೊಡಿತಿದ್ದಿ ನಿಂತ ಕಿಡಿಕ್ಯಾಗ. ಮನಸ್ಸಾಯ್ತು ನಿನ್ನ ಮ್ಯಾಗ, ಬೆಟ್ಟ ಮಾಡಿದಿ ಮನದಾಗ. ನನ್ನ ಗೆಳತಿ ನನ್ನ ಗೆಳತಿ ಅಳ್ಳ ಹುಡುಗನ ನೀ ಮರತಿ. ನನ್ನ ಗೆಳತಿ ನನ್ನ ಗೆಳತಿ ಅಳ್ಳ ಹುಡುಗನ ನೀ ಮರತಿ. ಗಜ್ಜೆ ಚೈನ ಕಾಲಾಗ ಹಾಕೊಂಡು ನೀ ನಡಿವಾಗ ದೇವಲೋಕದಿಂದ ಅಪ್ಸರಿದರಗೆ ಇಳಿದು ಬಂದಂಗ. ಗಜ್ಜೆ ಚೈನ ಕಾಲಾಗ ಹಾಕೊಂಡು ನೀ ನಡಿವಾಗ ದೇವಲೋಕದಿಂದ ಅಪ್ಸರಿದರಗೆ ಇಳಿದು ಬಂದಂಗ. ನಿನ್ನ ರೂಪ ನನ್ನ ಕಣ್ಣಾಗ ಸಿಡಿಲು ಹೊಡೆದಂಗಾಯ್ತು ನನ್ನ ಎದೆಯಾಗ. ನಿನ್ನ ರೂಪ ನನ್ನ ಕಣ್ಣಾಗ ಸಿಡಿಲು ಹೊಡೆದಂಗಾಯ್ತು ನನ್ನ ಎದೆಯಾಗ. ಬೆಟ್ಟ ಮಾಡಿದಿ ಮನದಾಗ, ಮತ್ತೆ ಬರತಿ ಯಾವಾಗ? ನನ್ನ ಗೆಳತಿ ನನ್ನ ಗೆಳತಿ ಅಳ್ಳ ಹುಡುಗನ ನೀ ಮರತಿ. ನನ್ನ ಗೆಳತಿ ನನ್ನ ಗೆಳತಿ ಹೊಸ ಹುಡುಗನ ನೀ ನೀಡಿದೆ. ವಿರುಪಾಪುರ ಊರಾಗ ಹನುಮಪ್ಪನ ಜಾತ್ರ್ಯಾಗ ತಾಳಿ ಕೆಟ್ಟದೇನ ಗೆಳತಿ ಸಾವಿರಾರು ಮಂದ್ಯಾಗ. ವಿರುಪಾಪುರ ಊರಾಗ ಹನುಮಪ್ಪನ ಜಾತ್ರ್ಯಾಗ ತಾಳಿ ಕಟ್ಟದೇನ ಗೆಳತಿ ಸಾವಿರಾರು ಮಂದ್ಯಾಗ. ನಿನ್ನ ನೋಟ ನನ್ನ ಕಣ್ಣಾಗ ಸಿಡಿಲು ಹೊಡೆದಂಗಾಯ್ತು ನನ್ನ ಎದೆಯಾಗ, ನಿನ್ನ ರೂಪ ನನ್ನ ಕಣ್ಣಾಗ ಸಿಡಿಲು ಹೊಡೆದಂಗಾಯ್ತು ನನ್ನ ಎದೆಯಾಗ. ನಟ್ಟ ಮಾಡಿದಿ ಮನದಾಗ, ಮುತ್ತು ಕೊಡತಿ ಯಾವಾಗ? ನನ್ನ ಗೆಳತಿ ನನ್ನ ಗೆಳತಿ ನನ್ನ ನೋಡಿ ನೀ ನಗತಿ, ನನ್ನ ಗೆಳತಿ ನನ್ನ ಗೆಳತಿ ಅಳ್ಳ ಹುಡುಗನ ನೀ ಮರತೆ. ಓಣಿ ಹಿಡದು ನಾ ಬರುವಾಗ ಅಳ್ಳ ಒಡೆದಿದ್ದಿ ನಿಂತ ಕಿಡಿಕ್ಯಾಗ, ಓಣಿ ಹಿಡದು ನಾ ಬರುವಾಗ ಅಳ್ಳ ಒಡೆದಿದ್ದಿ ನಿಂತ ಕಿಡಿಕ್ಯಾಗ.
ಮಾಮ ನಿನಗಾಗ ವೇಟಿಂಗ್ ಮಾಮ ಮೈಲಿ.
ವಿರುಪಾಪುರ ನನ್ನೂರ ನಂಬಲಿಲ್ಲ ಹುಡುಗ್ಯಾರ, ವಿರುಪಾಪುರ ನನ್ನೂರ ನಂಬಲಿಲ್ಲ ಹುಡುಗ್ಯಾರ. ನಾ ಬಾಳ ಹಚ್ಕೊಂಡಾಕಿ ಹೋದಳಲ್ಲ ಬಲು ದೂರ, ನಾ ಬಾಳ ಹಚ್ಕೊಂಡಾಕಿ ಹೋದಳಲ್ಲ ಬಲು ದೂರ. ತಾಸಿನ ಪ್ರೀತಿ ತಾಸಿಗಿಲ್ಲದಾತ, ತಾಸಿನ ಪ್ರೀತಿ ತಾಸಿಗಿಲ್ಲದಾತ, ಮನಸ್ಸಿನೊಳಗ ಇಟ್ಟುಕೊಂಡ ಪ್ರೀತಿ ಮಾಡಿ.
ಏನು ಮಾಮ, ಏನು ಬಾರಿ ಜೋರಾಗಿ ಹಾಡು ಹೇಳಕತ್ತಿದ್ದೆ, ಏನು ಸಮಾಚಾರ?
ನೀ ಬರೋದು ನನಗ ತಿಳಿತಲ್ಲ, ನೀ ಬಂದ್ರೆ ನನಗ ಸೋಲಿಲ್ಲ. ನೀ ಬರೋದು ನನಗ ತಿಳಿತಲ್ಲ, ನೀ ಬಂದ್ರೆ ನನಗ ಸೋಲಿಲ್ಲ. ಏ ಮಾಲೋ ನೀ ಹಗರಿಲ್ಲ, ಏ ಮಾಲೋ ನೀ ಹಗರಿಲ್ಲ, ಕತ್ತೆಲ್ಲ ವಿರ್ಪಪ್ರ ಹುಡುಗನ ದಿಲ್ಲ. ನೀ ಬರೋದು ನೀ ಬರೋದು ನನಗ ತಿಳಿತಲ್ಲ, ನೀ ಬಂದ್ರೆ ನನಗ ಸೋಲಿಲ್ಲ.
ಇರ್ಲಿ ಬಾ ಮಾಮ.
ನೋಡ್ರಿ ಪಾಪ ಇವನ್ ಹೃದಯ ಮಾತಾಡುತ್ತಂತೆ, ನಮ್ಮ ಹೃದಯ ಕಣ್ಣು ಮುಚ್ಚಿ ನಿದ್ದೆ ಮಾಡ್ತಂತ್ರಿ, ನಿದ್ದೆ ಮಾಡ್ತಾ. ಲೇ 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 ಮಗನ, ಈ ಸಿಂಗರಿ ಮುಂದ ಪುಂಗಿ ಹೊಸದ ಸಾಕ ನಿಲ್ಸಲೇ.
ಮಗನ ನೆನಪಪ್ಪ ಮಾಮ ಏಳು ಆ
ಓ ಸಿಂಗಾರಿ, ಬೇಕಾದ್ರೆ ನೀನ ಬಂದು ಕಿವಿಗೊಟ್ಟು ಕೇಳು.
ಕಿವಿಗೂ
ನನ್ನ ಹೃದಯ ಡವ ಡವ ಚಳಿ ಚಳಿ ತಳ್ಳಮಳ್ಳ ಅಂತೈತಿ.
ಚಳಿ ಚಳಿ
ಬಾ ಚೆಕ್ ಮಾಡು ಬಾ.
ಮಾಮ
ಲೇ ಸಿಂಗಾರಿ, ನನ್ನ ಹೃದಯ ಚಳಿ ಚಳಿ ಅಂತ ಹೊಡ್ಕೊಳಕತೈತಿ, ಬೇಕಾದ್ರ ಬಂದ್ ಕೇಳಬಾಲಿ.
ಮಾಮ ನಿನ್ನ ಹಾರ್ಟ್ ಚಳಿ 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 ಚಳಿ.
ಏ ನೀ ಮೌನ, ಈ ಕಡೆ ಅದ ಆ ಕಡೆ ಅಲ್ಲ.
ಭಯ ಬೀಳ್ತಾನೆ.
ಗಿಡ್ಡ ಮಾಮನ ಕೇಳಬೇಕಂತ ಇವಾಗ. ಇರ್ಲಿ ಬಾ ಮಾಮ, ಬಾ ಮಾಮ, ಕೇಳಬಾರ್ದೇನು?
ನಾನು ಕೇಳ್ತೀನಿ ಇರು. ಸಿಂಗಾರಿ, ಸದ್ಯದ್ರಲ್ಲೇ ಮಗು ಒಂದು ಹೊರಗೆ ಬರಂಗೈತೆ ಒಂದು ಹೃದಯದಾಗ.
ಹಾ ಮಗು ಐತೇನು ಮಾಮ? ಹೊಟ್ಟೆ ನೋಡ್ಬೇಕು, ಎದೆ ಅಲ್ಲ.
ಇಲ್ಲ, ನನ್ಗೆ ಹಂಗ ಅನಿಸ್ತು.
ಈ ನನ್ನ ಮಗನ್ ಹೃದಯ ಕಣ್ಣು ಮುಚ್ಚಿ ನಿದ್ದೆ ಮಾಡಕತೈತಿ. ಲೇ ಸಿಂಗರಿ, ನನ್ನ ಹೃದಯ ಪ್ರೀಸಿ ಪ್ರೀಸಿ ಅಂತ ಹಾಡಾಡಕತೈತಿ. ಬೇಕಾದ್ರ ಬಂದು ಕೇಳ್ಬಾ.
ಮಾಮ, ನಿನ್ನ ಹೃದಯ ಪೀಚೆ ಪೀಚೆ ಅಂತೈತೇನು? ಕೇಳತೈತ್ ತಡಿ. ಗಿಡ ಮಾಮ ಹತ್ರ ಬಾ ಇಬ್ರು ಸ್ವಲ್ಪ.
ಇಲ್ಲ ನೀನ ಬಾ.
ನಾ ಬರಂಗಿಲ್ಲ, ನೀ ಬರ್ಬೇಕು ಮಾಮ. ಅಯ್ಯೋ ಯವ್ವ, ಹುಷಾರ ಮಾಮ. ಯವ್ವ ಅಲ್ಲ ಮಾಮ, ನಿಂದು ಮಾಮ ಚಳಿ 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 ಅನ್ನತೈತಿ ನಿಂದು.
ಕೇಳಿದೇನಪ್ಪ ಮಗನ, ಈ ರಂಗನ್ ಹೃದಯ ಇರದ ಈ ಹುಡುಗಿಯರ ಸಲುವಾಗಿ ಅಂತ.
ನೋಡ್ದಪ್ಪ, ಇದ್ರ ಇರ್ಬೋದು. ನೀವಿಬ್ರು ಒಂಥರ ಅವಳಿ ಜವಳಿ ಇದ್ದಂಗ. ನಿಮ್ಮಿಬ್ರದ್ದು ಚಳಿ ಚಳಿ ಅಂತಿದ್ರ ನಂದು ಬ್ಯಾರನ ಅಂತೈತೆ ಅಂತೀನಿ ನನ್ನ ಹೃದಯ.
ಚೆಕ್ ಮಾಡ್ಲಾನ?
ಲೇ ಸಿಂಗರಿ, ನಿನ್ನ ಹೃದಯ ಏನಂತೈತಿ ಅಂತೇಳಿ ಒಂದ್ ಸಲ ನಿನಗ ಇಟ್ಟು ಕೇಳನ.
ಏಯ್ ಬೇಡಪ್ಪ. ಏಯ್ ಏನದು?
ಕೇಳ್ಯಾ ನಿಮ್ಮವನ್ ಕಿವಿ?
ಏಯ್ ಬೇಡಪ್ಪ, ಈಗ ಅದಕ್ಕೆ ಭಾರಿ ಟೈಮ್ ಐತಿ, ಬೇಕಿದ್ರೆ ನಾನೇ ಇಡಿಸ್ಕೊಂಡು ಕೇಳಿಸ್ಕೊಂತೇನಿ. ಅದು ಇರ್ಲಿ, ಮೊದ್ಲು ನನಗೆ ಬಟ್ಟೆ ಕೊಡಿಸ್ ನಡೀರಿ ಹೊಸದು.
ಲೇ ಸಿಂಗರಿ, ನೀನು ಕೇಳೋದ್ ಹೆಚ್ಚ, ನಾನು ಕೊಡ್ಸೋದ್ ಹೆಚ್ಚ.
ಆಮಮ್ಮ ನೀನ್ ಕೊಡ್ಸೋದಾಯ್.
ಇವತ್ತ ನಿನಗ ಲಂಗ ದವಣಿ ಕೊಡಿಸ್ತೀನಿ ನಡಿ.
ಯವ್ವ ನನಗ
ಲಂಗ ದವಣಗ ಮಸ್ತ ಕಾಣ್ತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ಲಂಗ ದವಣಗ ಮಸ್ತ ಕಾಣ್ತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ.
ಮಾಮ, ನಾ ಲಾವಣ್ಯ ಅಲ್ಲ, ಲಾವಣ್ಯ ಮನ್ಯಾಗ ಇರ್ತಾಳ, ಅವಳಿಗೆ ಹೋಗಿ ಕೇಳ್ಬೇಕು ನೀನು.
ಹೇ ಹೇ, ನೀ ಮೌನ.
ಅಂದಂಗ ಮಾಮ, ನೀನ್ ನನಗ ಲಿಂಗ ದವಣಿ ಕೊಡಿಸ್ತೀಯೇನು? ನೀನ ನನ್ನ ಮುದ್ದಿನ ಮಾವ ಅಂತನ್ನಿ.
ಏ ಹೇ ಹೇ ಹೇ,
ಏ ಏನದ ಮದ್ವೆಗೆ ಏ ಅನ್ಕೊಂಬರ್ತಾನೆ
ಮಾವ ಗೀವ ಅಂದ್ರ ತಗಂತ ನೀನು ಕೊಡ್ಲಿ ಗಾವ.
ಯಾಕ?
ನಾನು ಕೊಡಿಸ್ತೀನಿ ನಡಿ ಮಿಡಿ.
ಯವ್ವ ಮಾಮ, ನೀನು ಕೊಡಿಸ್ತೀಯೇನು ಮಿಡಿ? ಹಂಗಾದ್ರೆ ಲಘು ನಡಿ ಹೋಗನು ಮಿಡಿ ತಗೊಳಕ ಅಂತೀನಿ.
ನೋಡ್ರಿ, ಈಕಿದೇಟ್ ಆಗಲ್ಲ ಆಗ್ಬಿಡ್ತು ನೋಡ್ರಿ ಈಕಿದ ಮಾರಿ.
ಬಾ.
ಏಯ್ ಆತು ಬಿಡು, ನಾ ಬೇರೆ ಅನ್ಕೊಂಡಿ.
ಏಯ್ ಮಾರಿ. ಲೇ ಸಿಂಗರಿ, ಮಿಡಿ ತೊಟ್ಕೊಂಡು ತೊಡೆ ಕಾಣಿಸ್ಕೊಂತ ಬಂದ್ರ ನಮ್ಮ ಮಾವನವ್ರ ಅದಾರಲ್ಲ ಇಲ್ಲಿ, ಭೀಮಪ್ಪ ಮಾವ, ಭೀಮಪ್ಪ ಅಜ್ಜ, ಉಂಚ ಶ್ಯಾಮಪ್ಪ ತಾತ, ಬೆನ್ನತ್ತಿ ಕೊಡ್ತಾರ ಅಲ್ಲಿ ಜಾಕೀರ.
ಹಾ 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 ಭೀಮಪ್ಪ ಮಾಮ ಯಾರಪ್ಪ ಅವನ? ತಾತ. ತಾತ ಅಷ್ಟು ಗಟ್ಟಿ ಐತೇನು? ಬಂದು ಏನ್ ರೊಕ್ಕ ಕೊಡ್ತಾರೇನು?
ರೊಕ್ಕ ಲೇಪ ಹಿಡ್ದು ನಿನಗ ಲಚಕ್ ಲಚಕ್ ಅಂತ ಮುತ್ತು ಮುತ್ತು ಕೊಡ್ತಾರ ಅಂದೆ.
ಆ ಬೇಡ ಮಾಮ, ನನಗ ಲೆಂಗಾದವಳನ್ನ ಸಾಕು, ನೀವಿಬ್ರು ಹೋಗ್ರಿ, ನಾ ಲೆಂಗಾದವಣಿಗ ತರಕ್ಕ.
ಹೊಡಿ ಇದ್ರಾಗ ಒಂದ್ ಶಾವ್ಗೆನ ಮಜ್ಜಿಗೆ,
ಹೊಡಿಬೇಕೇನ್ ನಿನಗ ಶಾವಿಗೆ ಮಜ್ಜಿಗೆ?
ಮತ್ತೇನ ಇಲ್ಲಿ ಕುಂತಾರಲ್ಲ ಕಾಣವಲ್ತೇನ?
ಗಳಿಬೀಳಿ ಪೋರಿ ವೈಯಾರಿ, ಬಾದಾಮಿ ಬಣ್ಣದ ಗಜಗೌರಿ, ಹಚ್ಚಿದಿ ಘಮ ಘಮ ಕಸ್ತೂರಿ, ಹರಿದಿತ್ತ ಪೋರಿ ನಿನ್ನ ತಂಬೂರಿ. ಗಳಿಬೀಳಿ ಪೋರಿ ವೈಯಾರಿ, ಬಾದಾಮಿ ಬಣ್ಣದ ಗಜಗೌರಿ, ಹಚ್ಚಿದಿ ಘಮ ಘಮ ಕಸ್ತೂರಿ, ಹರಿದಿತ್ತ ಪೋರಿ ನಿನ್ನ ತಂಬೂರಿ. ಜಂತರ್ ಮಂತರ್ ಜಾದು ಮಾಡಿದಿ, ಗುಳ್ಳ ನಾಟ ಗುಡ್ಮರ್ಗಿಡಿಸಿದಿ. ಜಂತರ್ ಮಂತರ್ ಮಂತರ್ ಜಂತರ್ ಜಂತರ್ ಮಂತರ್ ಮಂತರ್ ಜಂತರ್ ಜಂತರ್ ಮಂತರ್ ಜಾದು ಮಾಡಿದಿ, ಗುಳ್ಳ ನಾಟ ಗುಡ್ಮರ್ಗಿಡಿಸಿದಿ. ಗಳಿಬೀಳಿ ಪೋರಿ ವೈಯಾರಿ, ಬಾದಾಮಿ ಬಣ್ಣದ ಗಜಗೌರಿ. ಅಂಡಗಚ್ಚೆ ಹಾಕಿ ಹುಡುಗಿ ಕುಸ್ತಿ ಹಿಡದಿ, ಲಂಗ ಎತ್ತು ತುಂಬಿ ಓದಿ ಮಂಗ್ಯ ಮಾಡಿದೆ. ಮುಂಗೈ ತುಂಬ ಡೂಪ್ಲಿಕೇಟ್ ಬಳಿಯ ತುಂಬಿದೆ, ಎದೆಯ ಮುಂದ ಜೋಗರ್ ಸಾಮಾನ್ ಜೋತ್ ಬಿಟ್ಟಿದೆ. ಅಲ್ಲಿ ಗುಳುಗಳು ಎಲ್ಲಿ ಗುಳುಗಳು ಎಲ್ಲ ಗುಳುಗಳು ಬಾ, ಅಲ್ಲಿ ಗುಳುಗಳು ಎಲ್ಲಿ ಗುಳುಗಳು ಎಲ್ಲ ಗುಳುಗಳು ಬಾ. ಗಳಿಬೀಳಿ ಪೋರಿ ವೈಯಾರಿ, ಬಾದಾಮಿ ಬಣ್ಣದ ಗಜಗೌರಿ. ಲಾ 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 ಲಾ.
ಬರ್ಲಿ ನಿಂಗ, ಸಿಂಗಾರಿಗ ಸೀರೆ ಕೊಡ್ಸು, ಬಂಗಾರ ಮಾಡ್ಕೊಂಡು ಬೆಣ್ಣೆ ದೋಸೆ ತಿನ್ನಕ್ ಹೋಗೋಣ.
ಸಿಂಗಾರಿ ಸಿಂಗಾರಿ, ಯಾವಾಗಲೂ ನಿನಗಾಗಿ ಕಾಯ್ತಿರೋ ಜೀವಗಳಿವು.
ಮಾಮ ಮಾಮ ಆ
ಸಟಕ್ಕನ ಹೋಗಿ ಪಟಕ್ಕನ ಬಂದ್ಬಿಡು.
ಆ ಪಟಕ್ ಸರಕ್.
ಹಾ, ನಮ್ಮೂರು ಜಾತ್ರೆಯಾಗ ಜಾತ್ರೆ ಮಾಡಿಸ್ತ.
ಆ ನಿಮ್ಮೂರ ಜಾತ್ರೆಗೆ ಜಾತ್ರೆ ಮಾಡಿಸ್ತೀಯ ಬೆಳಿಗ್ಗೆ ಅಷ್ಟು
ಈಗ ಅರ್ಧ ಗಂಟೆಕ ಕೈ ಕೊಟ್ಟು ಹಿಡ್ಕರಿಯಪ್ಪ ನಂದಂತೇಳಿ ಒಕ್ಕಳ್ ತಗರಿ.
ಆತು ಮಾಮ, ಟಾಟಾ ಟಾಟಾ ಬಾಯ್ ಬಾಯ್.
ಟಾಟಾ ಬಾಯ್ ಬಾಯ್.
ಬಾರಪ್ಪ ಮಾಮ. ಅವರು ಬಟ್ಟೆ ತರಕ್ ಹೋದ್ರು, ಇವ ಸರ ಕೊಡ್ಸಕ್ ಬಂದಾನ.
ಚಂದುಳ ಚಲುವಿ ನನ್ನುಡುಗಿ ಒಕ್ಕಳ ಹೈಸ್ಕೂಲ ಸಾಲಿಗೆ ಕಾಯ್ಕೋತ ನಿಲ್ಲವಾದಿಗೆ ಅಕಿ ಬಂದ ಚಂದನ ಸ್ಮೈಲಿಗೆ ರೆಬ್ಬನ ಕಟಗೊಂಡ ನಿಬ್ಬನ ಎತ್ತಗೊಂಡ ಹಂಗ ಬರುತ್ತಿದ್ದಳು, ಸೈಕಲ ಮ್ಯಾಲ ಬರುತ್ತಿದ್ದಳು. ವಿರೂಪಾಪುರ ನನ್ನೂರ ನಂಬಲೆಲ್ಲ ಹುಡುಗ್ಯಾರ, ವಿರೂಪಾಪುರ ನನ್ನೂರ ನಂಬಲೆಲ್ಲ ಹುಡುಗ್ಯಾರ, ನಾ ಬಾಳ ಹಚ್ಚ ವಾದಳ ಬಲು ದೂರ.
ಮಾಮ, ಈಗ ಹಾಡ ಹೇಳಕ್ ನನಗೆ ಟೈಮ್ ಇಲ್ಲ. ನಿಂದೇನು ಹೇಳ್ತೀಯ ಹೇಳು ಮತ್ತ.
ಸಿಂಗಾರಿ ಸಿಂಗಾರಿ, ಅದು ಏನೋ ಕೊಡ್ಸಾಕತ್ತತ್ರಲ್ಲ ನಿನಗ, ಹೋದ್ರೇನವ್ರ?
ಆ ಹೋದ್ರ ಮಾಮ, ಅವರು ಬಟ್ಟೆ ಕೊಡಿಸ್ತಾರಂತ ನನ್ಗ ಹೊಸಾದು.
ಹೊಸದು
ಆ ಲೆಂಗ ದವಣಿ ಲೆಂಗ ದವಣಿ ಅಂದಂಗ ನೀ ಏನ್ ಕೊಡಿಸ್ತಿ ನನಗ?
ನಿನಗ ಏನ್ ಬೇಕು?
ಮಾಮ, ನಾ ಏನ ಹೇಳಿದ್ರು ಕೊಡಿಸ್ತಿ ಏನು ನೀನು?
ನೀನು ಬೇಕಾದ ಕೆಳ ಕೊಡಿಸ್ತೀನಿ,
ಮಾಮ ಮಾಮ ಮಾಮ, ಏ ಕೇಳೋ ಪಿತೃಪಲಿ ಮಾಮ.
ಹೇಳು.
ಅದು ಮತ್ತೆ ಅದು ಏನು ಅಂದ್ರ, ಏ ಇಲ್ಲಪ್ಪ, ನನಗೆ ನಾಚಿಕೆ ಆಗ್ತೈತಿ ಹೇಳಕ್ಕ.
ನಾಚ್ಕೊಂಡ್ರೆ ಹೆಂಗ?
ಆ ಮಾಮ ಹೇಳ್ತಾನೆ ಈಗ ಕೇಳು. ನನಗ ಮಾಮ, ನನಗ ಉದ್ದಂದು ದಪ್ಪಂದು ಬಾಳೆಹಣ್ಣು ಬೇಕು ಅನ್ಸಕತ್ತೈತಲ್ಲ, ಕೊಡಿಸ್ತಿ?
ಏನಾದ?
ಅದ ಮಾಮ, ಬಾಳೆಹಣ್ಣು ಬಾಳೆಹಣ್ಣು.
ಬಾಳೆಹಣ್ಣು
ನೀನ್ ತಪ್ಪು ತಿಳ್ಕೋಬೇಡ ಮಾಮ. ಬಾಳೆಹಣ್ಣು ಕೊಡಿಸ್ತಿ ಏನು ಮತ್ತ ಮಾಮ? ಮಾಮ,
ಒಂದ್ ಯಾಕೆ ಸಿಂಗರಿ, ಎರಡು ಕೊಡಿಸ್ತೀನಿ. ಅಂದಂಗ ನೀನು ಅವತ್ತು ಈ ಊರಿನ ಸಂಧಿ ವಿಷಯ ಹೇಳ್ತ ನಂದಿದ್ದಲ್ಲ, ಇವತ್ತು ಹೇಳ್ತಿ?
ಏಯ್ ಅಲ್ಲ, ನನಗೆ ಯಾಕೋ ನಿನ್ನ ಮ್ಯಾಲ ಅನುಮಾನ ಆತಮ್ಮಿ.
ಯಾಕ ನಾನು ಗಂಡಸ ಹೌದಿಲ್ಲ ಅಂತ ಅನುಮಾನ ಬಂತೇ ನಿನಗ?
ಅಲ್ಲ ಮಾಮ, ಗಂಡಸು ಅಲ್ಲ ಅಂದ್ರೆ ನೀ ಏನ್ ಒಪ್ಕಂತಿ ಏನು?
ನಾನು ಒಪ್ಕೊಳ್ಳಲ್ಲ, ನಿನ್ಗ ಒಪ್ಪಿಕೊಳ್ಳಂಗ ಜಾದೂ ಮಾಡ್ತೀನಿ.
ಮಾಮ, ಆಗ್ಲೇ ನೋಡಕತ್ತೀನಿ, ಅದೇನೋ ಮಾಡ್ತೀನಿ ಅನ್ನಕತ್ತಿ ಅಲ್ಲ, ಮಾಡೇ ಬಿಡು, ಅದೇನ್ ಹೇಳೇ ಬಿಡು, ಕೇಳೇ ಬಿಡ್ತೀನಿ ನಾನು.
ಏ ಏ ಸಿಂಗಾರಿ, ನಿನಗೂ ಮರ್ಯಾದಿಲ್ಲ ಅಂದ್ರ ನನಗೂ ಮರ್ಯಾದಿಲ್ಲ ಅಂತ ತಿಳ್ಕೊಂಡೇನ?
ಆ ಏಯ್ ಆ
ಇಲ್ಲಿ ಬ್ಯಾಡ, ನಮ್ಮ ಸರ್ ಕುಂತಾರ ಬೈತಾರ. ಅಲ್ಲಿ ಆ ಕಡೆ ಟೇಜಿನ ಕಡೆ ಬಾ, ಇಬ್ಬರ ಇದ್ದಾಗ ನಿನಗ ತೋರಿಸ್ತೀನಿ.
ಏ ಬಿಕನಾಸಿ ಮಾಮ, ನಿನ್ನಿಂದ ನೋಡು ನಮ್ಮ ಜನದ ಸಂಖ್ಯೆ ಜಾಸ್ತಿ ಆಗುತ್ತೈತಿ ನಮ್ಮ ದೇಶದಾಗ ಅಂತೇನಿ. ಇಂಥ ಮಾವನ್ ತಗೊಂಡ್ ನಾ ಏನು ಮಾಡ್ಲಿ? ನಾ ಏನು ನಿನ್ನ ಗಂಡಸ್ತನದ ಬಗ್ಗೆ ಸವಾಲ ಹಾಕಿಲ್ಲ.
ಮತ್ತ?
ನೀನು ಪೊಲೀಸ್ ಅದೇನು ಅಂತ ಟೆಸ್ಟ್ ಮಾಡ್ದ.
ಅಯ್ಯೋ ಸಿಂಗಾರಿ, ನಾನು ಪೊಲೀಸ್ ಆಗಿದ್ರ ನಿಂತೇಳಿ ಯಾಕೆ ಬರ್ತಿದ್ಯಾ? ಸ್ಟೇಷನ್ ಕುಂತ್ಕೊಂಡು ನೌಕರಿ ಮಾಡ್ತಿದ್ಯಾ?
ಅಲ್ಲ ಮಾಮ, ನೀ ಪೊಲೀಸ್ ಅಲ್ಲ ಅಂತಿ, ಮತ್ತೆ ನಮ್ಮೂರ್ ಬಗ್ಗೆ ಯಾಕೆ ಕೇಳತ್ತಿ? ಮೂಲ ಸಂಧ್ಯಾಗ ಏನ್ ಮಾಡ್ತಾರ ಅಂತ
ತಿಳುಕೊಳ್ಳುವ ಕುತೂಹಲ. ಮೇಲಾಗಿ ಈ ಊರಾಗ ನೀ ಅದೆಯಲ್ಲ, ನೀನು ಬಾಳ ಹಿಡಿಸಿದಿ ಹುಡುಗಿ ನನಗ.
ಏಯ್ ಹುಡುಗಿ ಗಿಡಗಿ ಅಂದ್ರ ಬರ್ತದ ನನ್ನ ಕೈಯಾಗ ಬಡಗಿ.
ಬಡಗಿ ಹಿಡಿದು ಹೊಂಟ್ರ ನಾನು ಮಾರ್ತೀನಿ ಸಿಗಡಿ.
ಯಪ್ಪ, ಈಗ ನನಗ ಸಿಗಡಿ ಗಿಗಡಿ ಎಲ್ಲ ಬೇಕಾಗಿಲ್ಲ, ನೀ ಹಿಂಗ ಮಾತಾಡ್ಬೇಡ, ಆಗತ್ತಿ ನಿನ್ ಬಗಡಿ.
ಬಡಗಿ ಹಿಡಿದು ನಡಿಗಿ ಹಿಡಿದು ಹೊಂಟ್ರ ನಾನು ನೋಡ್ತೀನಿ ನಿನ್ನ ನಡಿಗಿ.
ಮಾಮ ನಡಿಗೆ ನೋಡಬೇಡ, ನಾನು ಬರೀ ಭಾಳ ಚಿಂತಾಮಣಿ.
ಸಿಂಗಾರಿ, ನೀನು ತುಡಿಗೆಲ್ಲ, ನೀನು ನೀನು ನನ್ನ ಮನಗೆದ್ದ ಬೆಡಗಿ.
ಆ ಬೆಡಗಿ ಏನು ಮಾಮ? ಹ್ಞೂ ಅಂದ್ಬಿಟ್ಟ ಮಾಮ, ಅಲ್ಲ ಕಿಸದು ಬಿಟ್ಟ ಮಾಮ. ಮಾಮ, ಓಯ್ ಮಾಮ, ಏನೋ ಬರದ್ ಬಂದಿ, ಹೋಗದ್ ಹೋಗ್ಬಿಡು ನೀನೊಬ್ಬ.
ಓ
ಅವ್ರ ಓಡಾದ್ರ ಕಳ್ಳ ನನ್ ಮಕ್ಕಳು ಹೋಗದ್ ಬಿಟ್ಟು
ಒಗಿವಲ್ಲ ಒಂದು.
ಹೋಗಿ ಮತ್ತ ಅಲ್ಲಿ ಕಿಸದು ಬಿಡ್ತಾನೆ. ಏನ್ ಹೇಳಿದ್ರು?
ಹುಬ್ಬಳ್ಳಿಯ ಶಹರದಾಗ ಕಾಣೆ ಕಾಣೆ ನಿಂತ ಬುಗುಡಿ, ಸಾಫ್ ಸಾಫಾದ ಹೈವೇದಾಗ ಧಡ್ಕ ಧಡ್ಕ ಕುಲ್ಕೋ ಚಕಡಿ, ಪಾರ್ಸಲ ಬಿಗಿ ಐತಿ ಐಟಮ್ಮ ರಗಡೈತಿ, ರಗಡ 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 ರಗಡದ ನೀ ಬಾ, ರಗಡ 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 ರಗಡದ ನೀ ಬಾ, ರಗಡ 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 ರಗಡದ ನೀ ಬಾ, ರಗಡ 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 ರಗಡದ ನೀ ಬಾ.
ತಾಳವಾಡಿ ಟೇಸನದಿಂದ ಬಂತು ನಂಗ ಭಾರಿ ರಕಮು. ಸಿಗ್ನಲ್ ಕೊಟ್ಟ ಅಳಿಯ ಬಿಟ್ಟ ಆತು ನನ್ನ ಜಗಡಿಗ ಜಖಮ. ಪಾಸಲ ಮಸ್ತೈತಿ ಐಟಮ ರಗಡೈತಿ. ರಗಡ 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 ದಿನಿ ಬಾ, ರಗಡ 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 ದಿನಿ ಬಾ, ರಗಡ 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 ದಿನಿ ಬಾ, ರಗಡ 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 ದಿನಿ ಬಾ.
ಮೊದಲ ಏನ ಬಡಿಸತಿ, ಬಳಿಕ ಏನ ತಿನಸತಿ, ಕಡಿಗ ಏನ ಕುಡಿಸತಿ. ನಿಮ್ಮ ಕಡಿ ಸೋಪಾನ ರಾತ್ರಿಗಳು ಹೆಂಗ ನಡಸತರ ಕೆಡಸತರ ತಿಳಿಸಿಕೊಡ ನಂಗ.
ಅಲ್ಲಿ ಮಟ್ಟ ಕಾಯದ ಇಂಥ ಟೆಸ್ಟ ಮಾಡೋದ.
ಅಯ್ಯೋ ಬಿಡ ನೀ ಹೈಬ್ರೀಡ, ಅಯ್ಯೋ ಬಿಡ ನೀ ಹೈಬ್ರೀಡ, ನೀ ಕಾದು ಕುಂತ ಕಾದ ಹಂಚಾದಿ ಬಿಡ.
ಕಾದಂಚಿಗೆ ನೀರಸದ ಚುರು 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 ಮಾಡಬೇಡ.
ಹೇ ಹುಬ್ಬಳ್ಳಿಯ ಶಹರದಾಗ ಕಾಣೆ ಕಾಣೆ ನಿಂತ ಬುಗುಡಿ, ಸಾಫ್ ಸಾಫಾದ ಹೈವೇದಾಗ ಧಡ್ಕ ಧಡ್ಕ ಕುಲ್ಕೋ ಚಕಡಿ.
ಪಾರ್ಸಲ ಮಸ್ತೈತಿ ಐಟಮ ರಗಡೈತಿ.
ರಗಡ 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 ರಗಡದ ನೀ ಬಾ, ರಗಡ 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 ರಗಡದ ನೀ ಬಾ.
ರಗಡ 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 ರಗಡದಿನಿ ಬಾ, ರಗಡ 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 ರಗಡದಿನಿ ಬಾ. ಚೇಳಿನಂತ ಬೆರಳಿದ ಹಾವಿನ ಹಾಗ ಹೊರಳದ, ಗೋಳಿ ಹ್ಯಾಂಗ ರೋಜ ನಡಕ ನಡ ತಾಕಿದ್ದ ವಾನಗುಡಿಯಾತು, ಸ್ಯಾಂಪಲ್ಲಿಗ ಮುತ್ತಿಟ್ಟ ಜೀವ ಎಗರಿ ಹೋತು.
ಇಲ್ಲೇ ಹಿಂಗ ಅಲ್ಲಿನ್ ಹೆಂಗ, ಹುಣವಿ ತುಂಡ ಬಾ ನನ್ ಸಂಗ.
ಹತ್ತ ಹತ್ತ ಬೇಗ ಹತ್ತ, ಬೆಳ್ಳಿ ಚುಕ್ಕಿ ಊರಿಗೋಗೋ ಬಂಡಿ ಹತ್ತ.
ಇನ್ನು ಮದುವೆ ಮುಗಿದಿಲ್ಲ, ನೀ ಗಡಬಡ ಮಾಡಬ್ಯಾಡ.
ಓಯ್ ತಳವಾಡಿ ಟೇಸನದಿಂದ ಬಂತು ನಂಗ ಭಾರಿ ರಕಮ. ಸಿಗ್ನಲ್ ಕೊಟ್ಟ ಹಳೆಯ ಬಿಟ್ಟ ಆತು ನನ್ನ ಚಕಡಿಗ ಜಕಮ.
ಪಾರ್ಸಲ್ಲ ಬಿಗಿಯಾಯ್ತಿ, ಐಟಮ್ಮ ರಗಡಾಯ್ತಿ.
ರಗಡ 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 ದಿನಿ ಬಾ, ರಗಡ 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 ದಿನಿ ಬಾ.
ರಗಡ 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 ರಗಡದ ಬಾ, ರಗಡ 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 ರಗಡದ ಬಾ.
ಮಾಮ, ನಡಿ ಹೋಗಲ್ಲ, ಲಘು ಹೋಗಣ.
ಹೇಳು.
ನಿನಗ ಏನೋ ಒಂದು ಹೇಳಬೇಕು.
ಹಾ, ಹೋಗಂಬ. ಹಾ, ಬಾ ಹೋಗಂಬ.
ನಡಿ ಹೋಗೋಣ ಜಲ್ದಿ, ಒಳಗಡೆ ಹೇಳ್ತೇನೆ ಏನೋ ಅಂತ.